ಹಸಿವಂದ್ರ ಸಂಕಟ ರೀ, ಹಸಿವಂದ್ರ ಹೊಟ್ಟೆ ತಳಮಳ ರೀ, ಹಸಿವಂದ್ರ ಕಣ್ಣೀರಿನ ಭವನೆ ರೀ. ಒಂದು ತುತ್ತು ಅನ್ನ ತಿನ್ಬೇಕಂದ್ರು ಅನ್ನದ ಬೆಲೆ ಗೊತ್ತಿರ್ಬೇಕ್ರಿ, ಗೊತ್ತಿರ್ಬೇಕು. ಒಂದು ಹೊತ್ತು ಅನ್ನ ತಿನ್ನೋದು ಭಾಳ ಕಷ್ಟ ಆಗೇತ್ರಿ, ಭಾಳ ಕಷ್ಟ ಆಗೇತಿ. ಈ ಗಡಿಗಿ ಒಳಗ ಅನ್ನ ಇದ್ರನ ಚಂದ ರೀ, ಚಂದ. ಆದ್ರ ಈ ಹೊಟ್ಟೆ ಅನ್ನೋ ಗಡಿಗಿ ಒಳಗ ಅನ್ನ ಇದ್ರನ ಆನಂದ ರೀ, ಆನಂದ. ಈ ಗಡಿಗಿ ಒಳಗ ಒಂದ್ ಅಗಳ ಅನ್ನ ಇಲ್ರಿ, ನಾನ ಜೀವನ ಹೆಂಗ್ ಮಾಡ್ಬೇಕಂತಂದು ನನಗ ಅರ್ಥ ಆಗೋಲ್ತ್ರಿ, ನಾನು ಹೆಂಗ್ ಬದುಕ್ಬೇಕಂತಂದ ಗೊತ್ತಾಗೋಲ್ತ್ರಿ. ಈ ಪರಿಸ್ಥಿತಿ ಒಳಗ ನನಗ ಏನಾರ ಕುಡಿದ್ ಬಿಡ್ಲೇನ ಅನ್ಸಾಕತೈತಿ, ಏನಾರ ಕುಡಿದ್ ಬಿಡ್ಲೇನ ಅನ್ಸಾತೈತಿ. ನೀವರ ಹೇಳ್ರಿ ನಾ ಏನಾರ ಕುಡಿದ್ ಬಿಡ್ಲೇನ ಅಂತೇಳಿ. ಆದ್ರ ನೀವೇನು ತಿಳ್ಕೊಕ್ ಹೋಗ್ಬೇಡ್ರಿ ನಾ ಏನಾರ ಕುಡಿದ್ ಸಾಯ್ತೇನೆ ಅಂತಂದ್. ನಾ ಸಾಯಂಗಿಲ್ರಿ, ಸಾಯಂಗಿಲ್ಲ. ಆದ್ರ ಈ ಗಡಿಗಿ ಒಳಗ ಗಂಜಿನಾದ್ರೂ ಕುಡ್ದು ಬದುಕ್ತೇನ್ರಿ ನಾನು, ಗಂಜಿನಾದ್ರೂ ಕುಡ್ದು ಬದುಕ್ತೀನಿ. ಆದ್ರ ನಿಮ್ಗ ಒಂದ್ ಮಾತ್ ಹೇಳಾಕ್ ಇಷ್ಟಪಡ್ತೀನ್ರಿ. ಏನಂದ್ರ ಈ ಗಡಿಗಿ ಒಳಗ ಅಕ್ಕಿ ಹಾಕಿ ನೀರ್ ಹಾಕಿ ಕೊತ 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 ಕುದಿಸಿ ಅನ್ನ ಮಾಡ್ಕೊಂಡ್ ತಿಂದಂಗ ನಮ್ಗ ಪಾಯಸ ತಿಂದಂಗ ಆಕತ್ರಿ. ನಮ್ ಮನಿ ಒಳಗ ಅನ್ನ ಮಾಡೋದ ಅಪರೂಪ್ರಿ. ಅಮಾವಾಸಿಗೊಮ್ಮೆ, ಹುಣ್ಣಿಮೆಗೊಮ್ಮೆ, ಹಬ್ಬಿದ್ದಾಗ ಮಾಡಿದ್ರ ನಮಗ ಹುಗ್ಗಿದ್ದಂಗ್ರಿ, ಹುಗ್ಗಿದ್ದಂಗ. ನೀವು ಬದುಕಾಕತ್ತಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವ್ಯಾಗ ಬದುಕಾಕತ್ತೀರಿ. ನಿಮಗ ಅಕ್ಕಿ ಅನ್ನ ಇಲ್ದ ಜೀವನಾನ ನಡ್ಸಕ್ ಆಗಂಗಿಲ್ಲ. ಪ್ರತಿನಿತ್ಯ ನೀವು ಅನ್ನ ಕುದಿಸಿ ಊಟ ಮಾಡಿದ್ರನ ನಿಮ್ ಹೊಟ್ಟಿ ತುಂಬ್ತೈತಿ. ಆದ್ರ ನಾವು ಬದುಕ್ತಿರೋದು ಹತ್ತೊಂಬತ್ ನೂರ ತೊಂಬತ್ತೆರಡನೇ ಇಸ್ವ್ಯಾಗ. ನಮ್ ಭಾರತ ದೇಶದೊಳಗ ಬಡತನ ಹೆಂಗಿತ್ತಂತಂದ್ ತಿಳ್ಕೊಬೇಕಂದ್ರ ನಾನ ನಿಮ್ ಮುಂದ ಉದಾಹರಣೆಯಾಗಿ ನಿಂತೇನಿ. ನಿಮಗ ಹಬ್ಬದ ಊಟ ಅಂದ್ರ ಹಾಲು, ತುಪ್ಪ, ಹೋಳ್ಗಿ, ಚಕ್ಕಲಿ, ಪಾಯಸ ಹುಗ್ಗಿದ್ದಂಗ್ರಿ. ನಮ್ಮಂತವ್ರಿಗೆ ಈ ಅನ್ನನ ಹಬ್ಬದ ಊಟ ಇದ್ದಂಗ್ರಿ. ಈ ಅನ್ನನ ನಮಗ್ ಹೊಟ್ಟಿಗೆ ಆಧಾರ ರೀ. ಅಪ್ಪಿ ತಪ್ಪಿ ನೀವೇನಾದ್ರೂ ಅನ್ನದ ಮೇಲೆ ಸೊಕ್ಕು ತೋರ್ಸಾಕತ್ತಿದ್ರ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೇನ್ರಿ, ಅನ್ನದ ಮೇಲೆ ಸೊಕ್ಕು ತೋರಿಸ್ಬೇಡ್ರಿ, ತೋರಿಸ್ಬೇಡ್ರಿ. ಈಗ ನನ್ನ ಪರಿಸ್ಥಿತಿ.
ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಭಾರತ.
ನಂತರ
ವೇಗವಾಗಿ ಅಭಿವೃದ್ಧಿಯತ್ತ ಸಾಗ್ತು. ಸುಹಾಸಿನಿಯ ಮನೆಗೆ ಗ್ಯಾಸ್ ಸಿಲಿಂಡರ್ ಕೂಡ ಬಂತು. ಅವಳ ಅವಳ ಗುಡಿಸಲು ಮನೆ ಕಣ್ಮರೆಯಾಯಿತು. ಸರ್ಕಾರದ ವಸತಿ ಯೋಜನೆಯಲ್ಲಿ ಮನೆ ಮನೆ ನಿರ್ಮಾಣಕ್ಕೆ ಅರ್ಜಿಯನ್ನ ಹಾಕಿ ಮನೆಯನ್ನ ನಿರ್ಮಾಣ ನಿರ್ಮಾಣ ಮಾಡ್ತಾಳೆ. ಅವಳ ಅವಳ ಕನಸಿನ ಮನೆ ತಲೆ ಎತ್ತಿ ನಿಲ್ಲುತ್ತದೆ. ನೆಮ್ಮದಿ ನೆಮ್ಮದಿಯಿಂದ ಆನಂದದಿಂದ ಬದುಕುವ ಆಸೆ ಆಸೆ ಕೂಡ ನೆರವೇರುತ್ತದೆ. ಆ ಸುಹಾಸಿನಿಯ ಮನೆ ಮನೆ ಇದೇ ಇದೇ ನೋಡಿ, ಹೊಸ ಮನೆ ಮನೆಯಲ್ಲಿ ವಾಸಿಸ್ತಾ ಇದ್ದಾಳೆ. ಅವಳು ಅವಳು ಈ ಮನೆಯಲ್ಲಿ ಹೇಗೆ ಹೇಗೆ ಬದುಕ್ತಾ ಇದ್ದಾಳೆ, ಏನ್ ಏನ್ ಮಾಡ್ತಾ ಇದ್ದಾಳೆ ಅಂತ ನೀವೇ ಒಂದ್ಸಾರಿ ನೋಡಿ ನೋಡಿಬಿಡಿ.
ನಾನು ಯಾರಂತ ನೆನಪದೇನೇನ್ರಿ? ನಾನ್ರಿ ಹತ್ತೊಂಬತ್ ನೂರ ತೊಂಬತ್ತನೇ ಇಸ್ವ್ಯಾಗ ಬಡತನಕ್ಕ ಅನ್ನಕ್ಕ ಭಾಳ ಪರದಾಡಿದ್ನಲ್ಲ ಆಕಿನ ರೀ ನಾನು. ಅವಾಗ ಹಂಗಿದ್ನ್ಯಾ ರೀ, ಈಗ ವಯಸ್ಸಾಗೈತ್ರಿ, ಅದಕ್ಕೆ ಹಿಂಗಾಗೇನಿ ಅಲ್ರಿ. ನಿಮ್ಗ ಇನ್ನೊಂದು ವಿಷಯ ಗೊತ್ತನ್ರಿ? ನಾನು ನಿಮಗ ಹತ್ತೊಂಬತ್ ನೂರ ತೊಂಬತ್ತನೇ ಇಸ್ವ್ಯಾಗ ಎಂತ ಮನ್ಯಾಗಿದ್ ನೋಡ್ರಿ, ಗುಡ್ಸಲ್ ಮನ್ಯಾಗಿದ್ದೆ. ಆದ್ರ ಈಗ ನಮ್ ದೇಶ ನನಗ ವಸತಿ ಯೋಜನೆ ಒಳಗ ಇಂಥ ದೊಡ್ಡ ಮನೆ ಹಾಕಿಸ್ಕೊಟ್ಟೈತಿ, ಇಂಥ ದೊಡ್ಡ ಮನಿ ಹಾಕಿಸ್ಕೊಟ್ಟೈತಿ ನನಗ. ಇನ್ನೊಂದು ವಿಷಯ ಗೊತ್ತಾ ನಿಮ್ಗ? ಅವಾಗ ನಾನು ಅಲ್ಲಿ ಇಲ್ಲಿ ಇಲ್ಲಿ ಹುಡ್ಕಾಡ್ಕೊಂಡ್ ಬಂದು ಕಟ್ಟಿಗೆ ತಗೊಂಡ್ ಬಂದು ಒಲಿ ಹಚ್ಚಿ ಅಡಿಗೆ ಮಾಡ್ಕೊಂಡು ತಿನ್ನಾಕನು ನನಗೆ ಬಡತನ ಪರಿಸ್ಥಿತಿ ಇತ್ತು. ಆದ್ರ ಈಗ ನನಗ ನಮ್ಮ ಸರ್ಕಾರದವ್ರು ನನಗ ಗ್ಯಾಸ್ ಸಿಲಿಂಡರ್ ಕೊಟ್ಟಾರ, ನನಗ ಭಾಳ ಖುಷಿ ಐತಿ. ಆದ್ರ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ನಾ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನಗ ನಮ್ಮ ದೇಶ ನನಗ ರೇಷನ್ ಕಾರ್ಡ್ ಕೊಟ್ಟಾರ, ಮೇಲಾಗಿ ನನಗ ರೇಷನ್ ಕಾರ್ಡ್ ಕೊಟ್ಟಾರ. ಅವಾಗ ನನಗ ಒಂದ್ ಅಗಳ ಅನ್ನಕ್ಕೂ ಎಂತ ಪರದಾಟ ಇತ್ತಂದ್ರ ಅದು ನನಗೂ ಗೊತ್ತು, ನಿಮಗೂ ಗೊತ್ತು. ಆದ್ರ ಈ ಪಡಿತರ ಚೀಟಿ ಬಂದಾಗಿಂದ ನಾನು ಹತ್ತು ಕೆ ಜಿ ಅಕ್ಕಿ ಕೊಡಾಕತ್ತಾರ. ಈಗ ನನ್ನ ಹೊಟ್ಟಿ ತಣ್ಣಗೈತಿ. ಅಷ್ಟ ಅಲ್ರಿ, ನನಗ ಸರ್ಕಾರದವರು ತಿಂಗಳ ತಿಂಗಳ ಮಾಶಾಸನ ಅಂದ್ರ ಪಿಂಚಣಿ ಹಾಕಾಕತ್ತಾರ್ರಿ. ನನ್ನ ಕೈಲಿ ದುಡ್ಯಾಕ ಶಕ್ತಿ ಇಲ್ಲಂದ್ರು ನಾನು ಈಗ ನೆಮ್ಮದಿಯಾಗಿ ಜೀವನ ಮಾಡಾಕತ್ತೀನಿ. ಈಗ ಸರ್ಕಾರ ಏನ್ ಮಾಡೈತಿ ಏನ್ ಮಾಡೈತಿ ಅಂತಂದು ಎಲ್ಲಾರು ಕೇಳ್ತಾರ. ಯಾರಿಗ ಏನ್ ಮಾಡೈತಿ ನನ್ನ ದೇಶ ನನ್ನ ಸರ್ಕಾರ ನನಗೆ ಗೊತ್ತಿಲ್ಲ, ಆದ್ರ ನನಗ ಮಾತ್ರ ನೆಮ್ಮದಿ ಜೀವನ ಕಲ್ಪಿಸ್ಕೊಟ್ಟೈತಿ.
ಏ ಈಕಿನ ಈಕಿನ ಏನ್ ಮಾಡಕತ್ತಿ ನೀನ? ಬರೇ ಮೂರ್ ಹೊತ್ತು ಅಡ್ಗೆ ಮನ್ಯಾಗ ಇರ್ತಾಳ ಈಚರ. ಏನ್ ಮಾಡ್ತಾಳ ಅಡ್ಗೆ ಮನ್ಯಾಗ, ಏನ್ ಕೂಸ್ಕೊಂಡ್ ಕುಂತಾಳ ಏನ? ನೋಡ್ರಿ, ನನ್ ಹೆಂಡತಿಗೆ ಬುದ್ಧಿನೇ ಇಲ್ಲ. ಡಬ್ರಿ ಡಬ್ರಿ ಗಟ್ಲೆ ಅನ್ನ ಮಾಡ್ತಾಳ. ಒಂದ್ ಡಬ್ರಿ ನಮ್ ಬಾಯಿ ಸುರುತ್ತಾಳ, ಇನ್ನೊಂದ್ ಡಬ್ರಿ ಗಟ್ರಕ್ ಹೋಗಿ ಸುರುತ್ತಾಳ. ಹಿಂಗ್ಯಾಕತ್ತಂದ್ರಿ, ಸರ್ಕಾರದವ್ರು ಫ್ರೀಯಾಗಿ ಅಕ್ಕಿ ಕೊಡಾಕತ್ತಾರ. ನನ್ನ ಹೆಂಡತಿ ಅವ್ರ ಅಪ್ಪನ ಮನೆಯಿಂದ ರೊಕ್ಕ ಖರ್ಚು ಮಾಡಿ ಅಕ್ಕಿ ತಗೊಂಡ್ ಬಂದ್ ನಮಗ ಅನ್ನ ಮಾಡಿ ಕೊಟ್ಟಿದ್ಲಂದ್ರ ಎರಡೆರಡ್ ಡಬ್ರಿ ಮಾಡಿ ಅನ್ನ ಕೆಡಿಸ್ತಿದ್ದಿಲ್ಲ. ಆಕೇನ್ ತಿಳ್ಕೊಂಡಾಳ ಅಂದ್ರಿ, ಎರಡೆರಡ್ ಡಬ್ರಿ ಅನ್ನ ಮಾಡಿ ಕೆಡಿಸಿದ್ರ ನಮ್ಮ ಅಪ್ಪನ ಮನೆ ಗಂಟು ಏನ್ ಖರ್ಚಾಕತ್ತೆ ಅಂತಂತ ಅನ್ಕೊಂಡಾಳ್ರಿ ಆಕಿ.
ಈಗಂತೂ ಅನ್ನ ಮಾಡಿ ಕೆಡ್ಸೋದ್ ಬಿಡಂಗಿಲ್ಲ, ಗಟ್ರಕ್ ಹೋಗಿ ಹಾಕೋದಂತೂ ಬಿಡಂಗಿಲ್ಲ. ನನಗರ ಕುಡಿಯಾಕ ರೊಕ್ಕ ಬೇಕಾಗಿಲ್ಲ. ನಾನೀಗ ಏನ್ ಮಾಡ್ತೇನೆ ನೋಡ್ರಿ, ಚೀಲ ಚೀಲ ಅಕ್ಕಿ ಹೊಟ್ಯಾಡ್ರಿ, ಇಲ್ಲಿ ಹೊಟ್ಟಾಳ ಅಲ್ಲಿ ಹೊಟ್ಯಾಡ್ರಿ. ಅದಕ್ಕ ಏನ್ ಮಾಡ್ತೇನೆ ಗೊತ್ತನ್ರಿ, ಈ ಅಕ್ಕಿನ ಗಟ್ರಕ್ ಹೋಗಿ ಒಗ್ಯೋದ್ ಬದ್ಲಿ ನಾನ ಅಂಗಡಿಗೆ ಹೋಗಿ ಅಕ್ಕಿ ಮಾರಿ ಕಂಟ್ ಪೂರ್ತಿ ಕುಡಿದು ಗಟ್ರನ್ಯಾಗ ಬಿದ್ದು ಬಿಡ್ತೇನ್ರಿ ನೋಡುವಂತ್ರಿ.
ಏನಪ್ಪಾ, ಭಾಳ ದಿನಕ್ಕೆ ಬಂದೆ ಅಕ್ಕಿ ತಗೊಂಡು? ನಂಗೂ ಲಾಭ ತಂಬ ಇಲ್ಲಿ.
ಏ ಅದನ್ನೇನ್ ಕೇಳ್ತಿ ಬಿಡೋಪ್ಪ, ಮೊದ್ಲ ನನಗ ಅರ್ಜೆಂಟ್ ಆಗಿ ರೊಕ್ಕ ಬೇಕಾಗ್ಯಾವ, ಈ ಅಕ್ಕಿ ತಗೊಂಡ ರೊಕ್ಕ ಕೊಡು ಮೊದ್ಲು. ಬಾಳ್ ಚಲೋ ಆತ, ಮಸ್ತ್ ಪಾರ್ಟಿ ಮಾಡ್ತೇನೆ.
ಈ ಕಿರುಚಿತ್ರದಲ್ಲಿ ಬರುವಂತಹ ಸನ್ನಿವೇಶಗಳು, ಪಾತ್ರಗಳು ನಮಗೇನ್ ತಿಳಿಸುತ್ತಂದ್ರೆ ಭಾರತ ದೇಶ ಹೇಗೆ ಹಸಿವಿನಿಂದ ಬಳಲ್ತಾ ಇತ್ತು, ಹಸಿವಿನ ಸಂಕಟ ಹೇಗಿತ್ತು, ಹಸಿವಿನ ಸಂಕಟ ಮತ್ತು ಅದರ ಬದಲಾವಣೆ ಕಾಲಾಂತರದಲ್ಲಿ ಹೇಗೆ ಪಡೆದುಕೊಳ್ತು ಅನ್ನೋದನ್ನ ನಾವು ನೋಡ್ತಾ ಹೋಗ್ತೇವೆ. ನನ್ನ ಭಾರತ ದೇಶ ಹಸಿವು ಮುಕ್ತ ಆಗ್ಬೇಕು ಅಂತ ಕೂಲಿಗಾಗಿ ಕಾಳು ಕಾರ್ಯಕ್ರಮವನ್ನು ತೆಗೆದುಕೊಂಡ್ ಬರುತ್ತೆ. ಕೂಲಿ ಮಾಡುವಂತವರಿಗೆ ಮೊಟ್ಟ ಮೊದಲ ಬಾರಿಗೆ ಆಹಾರ ಸುಭದ್ರತೆಯನ್ನು ಕೊಟ್ಟು, ಆಹಾರ ರಕ್ಷತೆಯನ್ನ ಕೊಟ್ಟು, ಆ ರಕ್ಷಣೆ ಮೂಲಕ ಆಹಾರವನ್ನ ಲಭ್ಯವಾಗುವಂತೆ ಮಾಡ್ತು. ಎರಡು ಸಾವಿರ ಹೊತ್ತಿಗೆ ಎಲ್ಲರಿಗೂ, ಪ್ರತಿ ಮನೆ ಮನೆಗೂ ಏನಂತಂದ್ರೆ ಪ್ರತಿ ಬಡು ಕುಟುಂಬಕ್ಕೂ ಕೂಡ ಪಡಿತರ ಚೀಟಿಯನ್ನ, ಅಂತ್ಯೋದಯ ಅನ್ನ ಯೋಜನೆಯನ್ನ ಜಾರಿಗೆ ಮಾಡ್ತು. ಪ್ರತಿಯೊಬ್ಬ ಮನೆಗೂ ಮನೆ ಬಾಗಿಲಿಗೂ ಅಕ್ಕಿಯನ್ನ ತಲುಪಿಸುವಂತ ಕೆಲಸವನ್ನ ನನ್ನ ಭಾರತ ದೇಶ ಮಾಡ್ತು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಆಹಾರ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂದು ಆಹಾರ ವೇಸ್ಟ್ ಆಗೋದನ್ನ ತಪ್ಪಿಸ್ತು. ಎಂಬತ್ತು ಕೋಟಿಗಿಂತ ಹೆಚ್ಚು ಜನರಿಗೆ ಆಹಾರ ಸುರಕ್ಷತೆಯನ್ನ ಒದಗಿಸಿದ್ದು ಎರಡ್ ಸಾವಿರದ ಹದಿಮೂರರ ಆಹಾರ ಸುರಕ್ಷತಾ ಕಾಯ್ದೆ. ಅದು ನನ್ನ ದೇಶ ಕೊಟ್ಟಿದ್ದು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಶಾಲೆಗಳಲ್ಲಿ ಒಂದು ಅದ್ಭುತವಾದ ಖುಷಿ ವಿಚಾರ ಇದೆ. ಅದೇನಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಭಾರತ ದೇಶದ ಪ್ರತಿ ಶಾಲೆಗಳಲ್ಲೂ, ಸರ್ಕಾರಿ ಶಾಲೆಗಳಲ್ಲೂ mid day meal ಪ್ರಾರಂಭ ಆಗಿದ್ದು. ಅದು ಬಿಸಿ ಊಟದ ಕಾರ್ಯಕ್ರಮ ಅಷ್ಟೇ ಅಲ್ಲ, ಬಡವರ ಮಕ್ಕಳ ಹಸಿವನ್ನ ಇಂಗಿಸುವ ಕಾರ್ಯಕ್ರಮವಾಗಿ ಮಾರ್ಪಡ್ಕೊಳ್ತು. ನಮ್ಮ ಭಾರತ ದೇಶದ ಶಾಲೆಗಳು ಹೇಗಾದವು ಅನ್ನದಾನದ ಕೇಂದ್ರಗಳಾಗಿ ಹಸಿವು ಮುಕ್ತ ಭಾರತಕ್ಕೋಸ್ಕರ ಪಾದಾರ್ಪಣೆಯನ್ನ ಇನ್ನಷ್ಟು ವೇಗವಾಗಿ ಮಾಡ್ತು. ಅದು ನನ್ನ ದೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಗೆ ಇದ್ರ ಜೊತೆಗೆ ಬಹಳ ಮುಖ್ಯವಾದದ್ದು ಅಂದ್ರೆ ಅಂಗನವಾಡಿ ಕೇಂದ್ರಗಳನ್ನ ತೆರೆದು ಮಕ್ಕಳಿಗೆ, ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಹಾಲು, ಮೊಟ್ಟೆ, ಅನ್ನ, ಆಹಾರ ಇನ್ನಿತರ ಪದಾರ್ಥಗಳನ್ನ ಕೊಟ್ಟು ನನ್ನ ದೇಶವನ್ನ ಪೌಷ್ಟಿಕ ಭಾರತವನ್ನಾಗ್ಲಿ ಮಾಡ್ಲಿಕ್ಕೋಸ್ಕರ ಭಾರತ ಪಣತೊಟ್ಟು ಮುನ್ನುಗ್ತಾ ಇದೆ ಹಸಿವಿನ ಮುಕ್ತ ಭಾರತಕ್ಕೋಸ್ಕರ.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಭಾರತ ದೇಶದಲ್ಲಿ ಆಹಾರವನ್ನ ಖಾತ್ರಿಗೊಳಿಸ್ಲಿಕ್ಕೋಸ್ಕರ ಪಡಿತರ ಚೀಟಿಯನ್ನ ಜಾರಿಗೆ ತಂದು ಆಹಾರವನ್ನ ಮನೆ ಮನೆಗೂ ಕೋಟ್ಯಾಂತರ ಜನರಿಗೆ ತಲುಪಿಸಿದ್ದು ಒಂದು ದೊಡ್ಡ ಕ್ರಾಂತಿ. ಇಡೀ ಜಗತ್ತಿನ ಯಾವ ದೇಶಗಳಲ್ಲೂ ನೋಡಲ್ಲ, ಅದು ನನ್ನ ದೇಶದಲ್ಲಿ ಮಾತ್ರ ನಾನು ನೋಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಗರ್ವವನ್ನ ಪಡ್ತೇನೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದ್ರ, ಅನ್ನ ಕೊಡೋ ದೇಶಕ್ಕ ಕಣ್ಣ ಹಾಕ್ಬ್ಯಾಡ್ರಿ, ದುಡ್ಡಿನ ಆಸೆಗೆ ಕಾಳ ಸಂತೆಯಲ್ಲಿ ಅಕ್ಕಿನ ಮಾರಾಕ್ ಹೋಗ್ಬ್ಯಾಡ್ರಿ. ಯಾರ್ದೋ ಬಡವ್ರ ಮನೆಗೆ ಸೇರ್ಬೇಕಾಗಿರೋ ಅಕ್ಕಿನ ಶ್ರೀಮಂತರು ಹೋಟೆಲ್ನಲ್ಲಿ ಇಡ್ಲಿ ದೋಸೆ ಮಾಡಕ್ಕೋಸ್ಕರ ಅಕ್ಕಿನ ಮಾರ್ಕೊಂಡ್ ತಿನ್ನಕ್ ಹೋಗ್ಬ್ಯಾಡ್ರಿ. ಮನೆಯಲ್ಲಿ ಅಡಿಗೆ ಮಾಡುವಂತ ಎಲ್ಲಾ ಹೆಣ್ಮಕ್ಳಿಗೆ ಕೇಳ್ಕೊಳ್ಳೋದಂದ್ರೆ, ಅವಶ್ಯಕತೆಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಅನ್ನ ಅಕ್ಕಿನ ಬೇಯಿಸಿ ಅನ್ನ ಮಾಡ್ರಿ. ಹೆಚ್ಚಿಗೆ ಮಾಡಿ ಅನ್ನನ ಗಟ್ರಕ್ ಬಿಸಾಡೋಂಗ್ ಮಾಡಕ್ ಹೋಗ್ಬೇಡ್ರಿ, ಗಟ್ರಕ್ ಹಾಕಕ್ ಹೋಗ್ಬೇಡ್ರಿ ತಿನ್ನೋ ಅನ್ನನ. ಏ ಏನೋ ಮಾರಾಯ ಇವ, ಪುಕ್ಕಟ್ಟೆ ಸಿಗೋ ಅಕ್ಕಿಗೆ, ಕಡಿಮೆ ಬೆಲೆ ಸಿಗೋ ಅಕ್ಕಿಗೆ ಇಷ್ಟೆಲ್ಲಾ ಹೇಳಕತ್ತಾನಲ್ಲ ಇವ ಅಂತ ನೀವು ಅನ್ಕೋಬಹುದು. ಆದ್ರ ಬರೀ ನಾನು ಪುಕ್ಕಟ್ಟೆ ವಿಷಯಕ್ಕೋಸ್ಕರ, ಯೋಜನೆಗಳ ವಿಷಯಕ್ಕೋಸ್ಕರ ಅಷ್ಟೇ ಮಾತಾಡ್ತಾ ಇಲ್ಲ. ಯಾಕಂದ್ರ ಪ್ರತಿಯೊಂದು ಅಕ್ಕಿಗೂ ಕೇಳ್ರಿ, ಅಲ್ಲಿ ಆ ಪ್ರತಿಯೊಂದು ಅಕ್ಕಿ ಒಳಗ ರೈತನ ಬೆವರಿನ ಕತೆ ಐತಿ, ಪ್ರತಿ ಅಕ್ಕಿ ಒಳಗ ರೈತನ ಕಣ್ಣೀರಿನ ವ್ಯಥೆ ಐತಿ, ಪರಿಶ್ರಮದ ಬೀಡೈತಿ. ರೈತ ಭತ್ತದ ಗದ್ದೆಯಲ್ಲಿ ಬಿಸಿಲು ಮಳೆ ಚಳಿ ಅಣದೆ ಕಷ್ಟಪಟ್ಟು ಬೆಳೆದಂತ ಅಕ್ಕಿನ ನಾವು ವಿವೇಚನೆಯಿಂದ ಬೆಳೆಸೋಣ್ರಿ. ನನ್ನ ದೇಶ ಹಸಿವು ಮುಕ್ತ ಭಾರತ ಆಗ್ಬೇಕು, ನನ್ನ ದೇಶ ಪೌಷ್ಟಿಕ ಭಾರತ ಆಗ್ಬೇಕು, ನನ್ನ ದೇಶ ಬಲಿಷ್ಠ ದೇಶವಾಗ್ಬೇಕು ಅಂತಂದ್ರೆ ಈ ಅನ್ನ ಯೋಜನೆಯನ್ನ, ಪಡಿತರ ಯೋಜನೆಯನ್ನ, anna Bhagya ಯೋಜನೆಯನ್ನ ಹಳ್ಳ ಹಿಡಿಸೋದ್ರ ಬದಲು ಬಲಿಷ್ಠ ಭಾರತವನ್ನ, ಪೌಷ್ಟಿಕ ಭಾರತವನ್ನ ಕಟ್ಲಿಕ್ಕೋಸ್ಕರ ನಾವು ಪ್ರಜ್ಞಾವಂತ ನಾಗರಿಕರಾಗಿ ಬದುಕೋಣ, ಪ್ರಜ್ಞಾವಂತ ನಾಗರಿಕರಾಗಿ ಬದುಕೋಣ.